ಯೋಗೇಶಾಯ ನಮಃ. ಶ್ರೀ ಮಹಾವೃಷಾಧಿಪ ಪ್ರಸಿದ್ಧ ನಾಮ ಬಸವಲಿಂಗ, ಧಾಮ ನಿಧಿಶಿಕೆಂದು ಕೋಟಿ ಧಾಮ ಸೀಮ ಬಸವಲಿಂಗ, ತತ್ವಮಸಿ ಪದೈಕ ವಚನ ಧರ್ಮಯುಕ್ತ ಬಸವಲಿಂಗ, ಸತ್ವರಜತಮೋ ಗುಣ ಪ್ರಚಾರ ದೂರ ಬಸವಲಿಂಗ, ಘೋರ ಪಾಪ ದೋಷ ಪುಂಜ ಕುಜ ಕುಟಾರ ಬಸವಲಿಂಗ, ಸಾರವೀರ ಶೈವ ಸಮಯ ಚಕ್ರವರ್ತಿ ಬಸವಲಿಂಗ, ವೇದಗಳಿಗೆ ನಿಲುಕದಾತ ಹಾದಿ ನೀನು ಬಸವಲಿಂಗ, ನಾಥಮೂರ್ತಿಯನ್ನ ಮನದ ಕ್ರೋಧ ಒಳಿಯ ಬಸವಲಿಂಗ, ಹಲವು ಜನ್ಮ ಜರೆಗಳಲ್ಲಿ ತೊಳಲಿ ಬಂದೆ ಬಸವಲಿಂಗ, ಹಲವು ಮಾತದೇತಕೆನ್ನ ಬಿಡದೆ ಸಲಹೋ ಬಸವಲಿಂಗ, ಯೋನಿ ಮುಖದಿ ಪುಟ್ಟಿ ಪುಟ್ಟಿ ಮಾನಗೆಟ್ಟೆ ಬಸವಲಿಂಗ, ಮಾನವಿಟ್ಟು ಎನಗೆ ಭಕ್ತಿ ಮಾರ್ಗ ತೋರು ಬಸವಲಿಂಗ, ಉದರ ಭೂಮಿಯಲ್ಲಿ ಇನ್ನು ಹುಟ್ಟಲಾರೆ ಬಸವಲಿಂಗ, ಮುದದೊಳೆನಗೆ ನಿನ್ನ ಪಾದ ಪದ್ಮ ತೋರು ಬಸವಲಿಂಗ, ಎನ್ನ ಜನನ ಮರಣ ಭಯಗಳನ್ನು ಬಿಡಿಸು ಬಸವಲಿಂಗ, ಸನ್ನುತ ಪ್ರಸನ್ನ ನಿನಗೆ ಶರಣು ಮಾಳ್ಪೆ ಬಸವಲಿಂಗ, ಮಾಯೆ ಎಂಬ ಬಲೆಗೆ ಸಿಲುಕಿ ಮರುಳನಾದೆ ಬಸವಲಿಂಗ, ಕಾಯೋ ಎನ್ನ ಕರ್ಮಗಳನ್ನು ಕಡೆಗೆ ಮೆಟ್ಟಿ ಬಸವಲಿಂಗ, ಒಂದು ಹೆಣ್ಣು ಮಣ್ಣು ನಂಬಿ ನಿನ್ನ ಮರೆತೆ ಬಸವಲಿಂಗ, ಮನ್ನಿಸಯ್ಯ ಜೀಯ ನಿನ್ನ ಮೊರೆಯ ಹೊಕ್ಕೆ ಬಸವಲಿಂಗ, ಬರಿದು ರಾಶೆಯಲ್ಲಿ ಬಿದ್ದು ಭ್ರಮಿತನಾದೆ ಬಸವಲಿಂಗ, ಮರುಳತನವ ಬಿಡಿಸಿ ಎನ್ನ ಕರುಣಿಸಯ್ಯ ಬಸವಲಿಂಗ, ಕಾಡು ತಿರ್ಪುದೆನ್ನ ಪೂರ್ವ ಕಲುಷ ಒಳಿಯ ಬಸವಲಿಂಗ, ನೋಡಿ ಮಾಣ್ಪುದೆನ್ನ ಬೇನೆ ನೋವುಗಳನ್ನು ಬಸವಲಿಂಗ, ಕಳೆಯು ಎನ್ನ ದುರ್ಮನೋ ವಿಕಾರಗಳನ್ನು ಬಸವಲಿಂಗ, ಬೆಳೆದ ಚಿತ್ತ ಚಂಚಲವನ್ನು ಕೆಡಿಸು ನೀನು ಬಸವಲಿಂಗ, ತಪ್ಪು ಎನ್ನೊಳುಂಟು ಬಹಳ ಒಪ್ಪಿಕೊಳ್ಳೆ ಬಸವಲಿಂಗ, ಅಪ್ಪಿಕೊಂಡೆ ನಿನ್ನ ಪಾದಗಳನ್ನು ಸಲಹೋ ಬಸವಲಿಂಗ, ಎನ್ನೊಳಿರ್ದ ಭಿನ್ನ ಗುಣಗಳೆಣಿಸಲುಂಟೆ ಬಸವಲಿಂಗ, ನಿನ್ನ ಧರ್ಮವನ್ನು ಬಿಡದೆ ಎನ್ನ ಕಾಯೋ ಬಸವಲಿಂಗ, ಕರೆದು ಬಿಡದೆ ರಕ್ಷಿಸೆನ್ನ ಕರವ ಪಿಡಿದು ಬಸವಲಿಂಗ, ಸೆರಗನೊಡ್ಡಿ ಬೇಡಿಕೊಂಬೆ ಕರುಣಿಸಯ್ಯ ಬಸವಲಿಂಗ, ಹೀನ ದೆಸೆಯ ಬಿಡಿಸಿ ಎನಗೆ ಇಷ್ಟನಾಗು ಬಸವಲಿಂಗ, ಊನವಿಲ್ಲದ ಮಲಸುಖವದಾನವೀಯ ಬಸವಲಿಂಗ, ಅಭವ ನಿನ್ನ ಹೊರತು ಕಾಯುವರ್ಯಾರ ಕಾಣೆ ಬಸವಲಿಂಗ, ಅಭಯವಿತ್ತು ಎನ್ನ ಮೊರೆಯ ನಾಲಿಸಯ್ಯ ಬಸವಲಿಂಗ, ದಿಕ್ಕು ದೆಸೆಯು ನೀನೆ ಎನಗೆ ದಿಕ್ಕು ತೋರೋ ಬಸವಲಿಂಗ, ಅಕ್ಕರತೆಯ ನಿಟ್ಟು ಕಳೆಯ ಭವದ ಬೀರ ಬಸವಲಿಂಗ, ಬೇಡ ಪರರ ಒಲುಮೆ ನಿನ್ನ ಬೇಡಿಕೊಂಬೆ ಬಸವಲಿಂಗ, ಕಾಡದನಗೆ ಕುಶಲವಿತ್ತು ಕಾಯೋ ಎನ್ನ ಬಸವಲಿಂಗ, ಬಿಡಿಸು ಎನ್ನ ಮನದ ಮಲಿನ ಉಡುಗೆಯನ್ನು ಬಸವಲಿಂಗ, ತೊಡಿಸು ಭಕ್ತಿ ಕವಚವೆಂಬ ತೊಡುಗೆಯನ್ನು ಬಸವಲಿಂಗ, ದೃಢನು ನೀನು ಮೂಡನ.